ವಿಮಾನ ನಿಲ್ದಾಣದ ಒಳಗೆ ಆಟೋ ಚಾಲಕರಿಗೆ ಏನು ಅನುಮತಿ ಅವೈಜ್ಞಾನಿಕವಾಗಿ ಕಾನೂನು ಉಲ್ಲಂಘನೆ ಮಾಡಿ ಒಂದು ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ಆಗ್ರಹಿಸಿ ಇವತ್ತು ಶಿವಮೊಗ್ಗ ಸೋಗಾನೆ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರು ಮತ್ತು ಮಾಲಕರ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಶಿವಮೊಗ್ಗದ ಏನು ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಏನಿದೆ ಏನು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಟ್ಯಾಕ್ಸಿ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈಗ ನಿಮ್ಮ ಪ್ರಮುಖ ಬೇಡಿಕೆಗಳೇನು ಅಂತ ಹೇಳಿ.
ಬೇಡಿಕೆ ಏನಿಲ್ಲ ಸರ್, ಇದು ಆಟೋ ಆಟೋ ಪರ್ಮಿಷನ್ ಕೊಟ್ಟಿರೋದು, ಆಟೋ ಲೈನ್ ಹಾಕಿರೋದು ಕಾನೂನು ಕಾನೂನು ಉಲ್ಲಂಘನೆ. ಈಗ ನಮ್ಮ ಹಿರಿಯ ಅಧಿಕಾರಿಗಳೇ ಕೊಟ್ಟಿದ್ದಾರೆ, ಡಿ ಸಿ ಅವರಿಗೆ ಹಾಕಿದ್ದಾರೆ. ಈಗ ಮಾಡ್ಬೋದು, ಸಾರ್ವಜನಿಕ ಉದ್ದೇಶವಾಗಿ ನಾವು ಕೊಟ್ಟಿದ್ದೀವಿ ಅಂತೇಳಿ. ಸಾರ್ವಜನಿಕ ಉದ್ದೇಶಕ್ಕೆ ಕಾನೂನು ಮೀರಿ ಯಾವುದು ಉಲ್ಲಂಘನೆ ಮಾಡಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ. ಅದರದ್ದೇ ಆದ ಲಿಮಿಟ್ ಇದೆ, ರೂಟ್ ಸರ್ವೆ ಇದೆ. ಆಟೋಗೆ ಹತ್ತು ಕಿಲೋಮೀಟರ್ ಅಂತೇಳಿ ಸರ್ಕಾರನೇ ಕೊಟ್ಟಿದೆ, ಇವರೇ ಸರ್ವೆ ಮಾಡಿ ಹತ್ತು ಕಿಲೋಮೀಟರ್ ಒಳಗೆ ಆಟೋ ಓಡಿಸ್ಬೇಕಂತೇಳಿ. ಮೀರು ಹೋದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ, ಇವರೇ ಕೊಟ್ಟಿದ್ದಾರೆ. ಇದನ್ನ ಕೇಳಿದ್ರೆ ರೇಡಿಯೇಷನ್ ಪ್ರಕಾರದಲ್ಲಿ ನಾವು ಕೊಟ್ಟಿದ್ದೀವಿ ಅಂತ. ರೇಡಿಯೇಷನ್ ಪ್ರಕಾರದಲ್ಲಿ ಕೊಡೋದು ನನಗೆ ಅನ್ಸ್ದಂಗೆ ಸ್ಯಾಟಲೈಟಲ್ಲಿ ಏನು ವಿಮಾನ ಏನು ಓಡಾಡ್ತವೆ, ಹೆಲಿಕಾಪ್ಟರ್ ನೋಡೋದು, ಅದಕ್ಕೆ ರೇಡಿಯೇಷನ್ ರೂಟ್ ಸರ್ವೆ ಬರುತ್ತೆ. ರಸ್ತೆಯಲ್ಲಿ ಹೋಗುವಂಥದ್ದಕ್ಕೆ ರೇಡಿಯೇಷನ್ ಕನ್ಸಿಡರ್ ಆಗಲ್ಲ. ನಾನು ಇದ್ರ ಬಗ್ಗೆ ಮಾಹಿತಿ ಕೇಳಿದ್ದೀನಿ. ನನಗೆ ಇದು ಇದು ಇವ್ರ ಬಸ್ಸಿಗೂ ಇವ್ರು ಹೇಳ್ತಾರೆ ಸಪ್ರೇಟ್ ಬರುತ್ತೆ, ಆಟೋಗೆ ಸಪ್ರೇಟ್ ಬರುತ್ತೆ. ಅದ್ರದ್ದು ನನಗೆ ಮಾಹಿತಿ ಬೇಕು, ಸರ್ಕ್ಯುಲರ್ ಕಾಪಿ ಬೇಕು ಅಂತ ಹೇಳಿ ಕೇಳಿದ್ದೀನಿ. ಈಗ ತಾಯ್ತು ನಮ್ಗೆ ಒದಗಿಸ್ತೀನಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಈ ನನಗೆ ಅನ್ಸ್ದಂಗೆ ನಾನೀಗ ಮೂವತ್ತೈದು ವರ್ಷ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಬಂದು ಯಾವುದೇ ಕಾರಣಕ್ಕೆ ಇದು ಆಟೋಗಾಗಲಿ ಬಸ್ಸಿಗಾಗಲಿ ರೂಟ್ ಸರ್ವೆ ಅಂದಾಗ ಒಂದೇ ಬರುತ್ತೆ.
ಅಂದ್ರೆ ಕಾನೂನು ಉಲ್ಲಂಘಿಸಿ ಈಗ ಅನುಮತಿ ಕೊಟ್ಟಿದ್ದಾರೆ.
ಉಲ್ಲಂಘನೆ ಆಗಿದೆ, ಕಾನೂನು ಉಲ್ಲಂಘನೆ ಮಾಡಿ ಅನುಮತಿ ಕೊಟ್ಟಿರೋದು ಇವರು. ಆಮೇಲೆ ಇವ್ರು ಯಾ ಇದು ಯಾರು ಒತ್ತಡಕ್ಕೆ ಈ ರೀತಿಯಾಗಿ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ನಮಗಂತೂ ಬದುಕಟ್ಕೊಳಕ್ಕೆ ಒಂದು ದಾರಿ ಬೇಕು, ನಾವು ಒಳ್ಳೆ ರೀತಿಯಲ್ಲ ಜೀವನ ಮಾಡಬೇಕು. ನಮಗೆ ಇವರು ನಮಗೆ ಈ ಇಲಾಖೆಯಿಂದ ನಮಗೆ ನಮ್ಮ ಏನು ಸವಲತ್ತು ಇದೆ ನಾವು ಕೇಳ್ತಿದ್ದೆ ಅದ್ರ ತಕ್ಕನಾಗಿ ನಮ್ಗೆ ಬೇಕು. ನಾವು ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಿದ್ದೀವಿ. ನಮ್ಮ ಬದುಕನ್ನು ಹಾಳು ಮಾಡೋದಕ್ಕೆ ಇವರು ಪರ್ಮಿಷನ್ ಕೊಟ್ಟು ನಮ್ಮ ಜೀವನನ ನರಕಕ್ಕೆ ತಳ್ತಾ ಇದ್ದಾರೆ. ಅಷ್ಟು ಹೇಳ್ ಹೇಳಕ್ ಸಾಧ್ಯ.
ಸರ್ ಸರ್ ಈಗ ಎಷ್ಟು ಟ್ಯಾಕ್ಸಿ ಚಾಲಕರಲ್ಲಿ ಇರುವಂತದ್ದು, ಜೊತೆಗೆ ಏನು ನಿಮ್ಮ ಪ್ರಮುಖ ಬೇಡಿಕೆ ಏನು ಅಂತ ಹೇಳಿ?
ಸರ್, ನಾವು ಅಲ್ಲಿ ಕರೆಕ್ಟಾಗಿ ನಮ್ಮ ಎಲ್ಲ ಅರವತ್ತು ಟ್ಯಾಕ್ಸಿಗಳು ಇದ್ದೀವಿ. ಈಗ ನಮಗೆ ಪ್ರಮುಖ ಬೇಡಿಕೆ ಏನು ಬೇಡಿಕೆ ಏನು ಅಂದರೆ, ಈಗ ಇಷ್ಟು ಎರಡೂವರೆ ವರ್ಷದಿಂದ ಇಲ್ದಿದ್ದ ಆಟೋಗಳು ಈಗ ಇಪ್ಪತ್ತು ದಿವಸದಿಂದ ಬರ್ಲಿಕ್ಕೆ ಕಾರಣ ಏನು, ಯಾರು ಒತ್ತಡಕ್ಕೆ ಇವರು ಮಣಿತಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಬೇಕು. ಮತ್ತು ಇದನ್ನು ಆಟೋ ಒಳಗೆ ಯಾವುದೇ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಹೋಗಲಿ ನೀವು ಕಂಡಿರ್ಬೋದು, ಈ ಮಾಧ್ಯಮದವ್ರಿಗೆ ಗೊತ್ತಿರ್ಬೋದು. ಹಾಗೆ ಅಲ್ಲಿ ಎಲ್ಲಿ ಯಾವುದೇ ದೇಶದಲ್ಲಿ ಹೋದ್ರೂ ಪ್ರತಿಯೊಂದು ಈ ವಿಮಾನ ನಿಲ್ದಾಣದಲ್ಲೂ ಆಟೋ ಅಲೋ ಇಲ್ಲ ನಿಮಗೆ ಗೊತ್ತಿರೋ ಪ್ರಕಾರ. ಆದರೆ ಈ ಏರ್ಪೋರ್ಟಲ್ಲಿ ವಿಮಾನ ನಿಲ್ದಾಣದ ಒಳಗೆ ಈ ಆಟೋಗಳನ್ನ ಬಿಡ್ತಿದ್ದಾರೆ ಅಂದರೆ ಏನು ಒತ್ತಡಕ್ಕೆ ಮಣಿತಿದ್ದಾರಾ, ಇಲ್ಲ ಯಾ ಇದ್ರ ಮೇಲಿದ್ದಾರೆ, ಇವ್ರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರಾ, ಬೇರೆ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅರವತ್ತು ಕುಟುಂಬಗಳು ಅವ್ರನ್ನ ನಂಬಿ ಇವತ್ತು ಆ ಗಾಡಿ ತೊಗೊಂಡಿದ್ದಾರೆ. ಇವತ್ತು ಪ್ರತಿ ಒಂದು ಕುಟುಂಬದಲ್ಲಿ ಒಂದು ತಾಂಡಿರೋ ಕ ಸದ ಸದಸ್ಯ ಇಲ್ಲ ಅಂದ್ರೂ ಆರರಿಂದ ಎಂಟು ಲಕ್ಷ ಸಾಲ ಮಾಡಿ ತೊಗೊಂಬಂದಿದ್ದಾನೆ. ಇವತ್ತು ಅವ್ನ ಕಣ್ಣೀರನ್ನ ನಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು. ಆ ರೀತಿ ಇವತ್ತು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ನಮಗೆ ಡೀಸೆಲಿಗೆ ಸಮ ಆಗ್ತಾ ಇಲ್ಲ. ಈಗ ಅವ್ರು ನಾನ್ನೂರೈವತ್ತು ರೂಪಾಯಿ ಅವ್ರು ಹೋಗ್ತಾರೆ ಆಟೋದವರು. ಇವತ್ತು ಟ್ಯಾಕ್ಸಿ ನೋಡಿದ್ರೆ ಟ್ಯಾಕ್ಸಿಗೆ ಹತ್ತಲ್ಲ, ಆಟೋ ನೋಡಿದ ತಕ್ಷಣ ಆಟೋಗೆ ಹತ್ತು ಹೋಗ್ತಾರೆ. ಈ ಏರ್ಪೋರ್ಟಲ್ಲಿರೋ ಅಧಿಕಾರಿಗಳು ಸಹ ಇದಕ್ಕೆ ಶಾಮೀಲಾಗಿದ್ದಾರೆ ಅಂತೇಳಿ ನಾನು ಒಂದು ಖಂಡಿಸ್ತೇನೆ ಈ ಇದರ ವಿಚಾರವಾಗಿ.
ಇದಿಷ್ಟು ಏನು ಟ್ಯಾಕ್ಸಿ ಚಾಲಕರ ಆಕ್ರೋಶವಾಗಿರುವಂತದ್ದು. ಸಾರಿಗೆ ಇಲಾಖೆಯಿಂದ ಈಗಾಗಲೇ ಏನು ಆಟೋ ಚಾಲಕರಿಗೆ ಕಾನೂನು ಉಲ್ಲಂಘಿಸಿ ಏನು ಅನುಮತಿಯನ್ನ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಕೂಡಲೇ ಹಿಂಪಡಿಬೇಕು. ಏನು ಸುಮಾರು ಅರವತ್ತು ಕುಟುಂಬಗಳು ಇದನ್ನೇ ನಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ನೆರವಿಗೆ, ಟ್ಯಾಕ್ಸಿ ಚಾಲಕರ ನೆರವಿಗೆ ಸಾರಿಗೆ ಇಲಾಖೆ ಬರ್ಬೇಕೆನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga. ವಿಮಾನ ನಿಲ್ದಾಣದ ಒಳಗೆ ಆಟೋ ಚಾಲಕರಿಗೆ ಏನು ಅನುಮತಿ ಅವೈಜ್ಞಾನಿಕವಾಗಿ ಕಾನೂನು ಉಲ್ಲಂಘನೆ ಮಾಡಿ ಒಂದು ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ಆಗ್ರಹಿಸಿ ಇವತ್ತು ಶಿವಮೊಗ್ಗ ಸೋಗಾನೆ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರು ಮತ್ತು ಮಾಲಕರ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಶಿವಮೊಗ್ಗದ ಏನು ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಏನಿದೆ ಏನು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಟ್ಯಾಕ್ಸಿ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈಗ ನಿಮ್ಮ ಪ್ರಮುಖ ಬೇಡಿಕೆಗಳೇನು ಅಂತ ಹೇಳಿ.
ಬೇಡಿಕೆ ಏನಿಲ್ಲ ಸರ್, ಇದು ಆಟೋ ಆಟೋ ಪರ್ಮಿಷನ್ ಕೊಟ್ಟಿರೋದು, ಆಟೋ ಲೈನ್ ಹಾಕಿರೋದು ಕಾನೂನು ಕಾನೂನು ಉಲ್ಲಂಘನೆ. ಈಗ ನಮ್ಮ ಹಿರಿಯ ಅಧಿಕಾರಿಗಳೇ ಕೊಟ್ಟಿದ್ದಾರೆ, ಡಿ ಸಿ ಅವರಿಗೆ ಹಾಕಿದ್ದಾರೆ. ಈಗ ಮಾಡ್ಬೋದು, ಸಾರ್ವಜನಿಕ ಉದ್ದೇಶವಾಗಿ ನಾವು ಕೊಟ್ಟಿದ್ದೀವಿ ಅಂತೇಳಿ. ಸಾರ್ವಜನಿಕ ಉದ್ದೇಶಕ್ಕೆ ಕಾನೂನು ಮೀರಿ ಯಾವುದು ಉಲ್ಲಂಘನೆ ಮಾಡಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ. ಅದರದ್ದೇ ಆದ ಲಿಮಿಟ್ ಇದೆ, ರೂಟ್ ಸರ್ವೆ ಇದೆ. ಆಟೋಗೆ ಹತ್ತು ಕಿಲೋಮೀಟರ್ ಅಂತೇಳಿ ಸರ್ಕಾರನೇ ಕೊಟ್ಟಿದೆ. ಇವರೇ ಸರ್ವೆ ಮಾಡಿ ಹತ್ತು ಕಿಲೋಮೀಟರ್ ಒಳಗೆ ಆಟೋ ಓಡಿಸ್ಬೇಕಂತೇಳಿ. ಮೀರು ಹೋದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ, ಇವರೇ ಕೊಟ್ಟಿದ್ದಾರೆ. ಇದನ್ನ ಕೇಳಿದ್ರೆ ರೇಡಿಯೇಷನ್ ಪ್ರಕಾರದಲ್ಲಿ ನಾವು ಕೊಟ್ಟಿದ್ದೀವಿ ಅಂತ. ರೇಡಿಯೇಷನ್ ಪ್ರಕಾರದಲ್ಲಿ ಕೊಡೋದು ನನಗೆ ಅನ್ಸ್ದಂಗೆ ಸ್ಯಾಟಲೈಟಲ್ಲಿ ಏನು ವಿಮಾನ ಏನು ಓಡಾಡ್ತವೆ, ಹೆಲಿಕಾಪ್ಟರ್ ನೋಡೋದು, ಅದಕ್ಕೆ ರೇಡಿಯೇಷನ್ ರೂಟ್ ಸರ್ವೆ ಬರುತ್ತೆ. ರಸ್ತೆಯಲ್ಲಿ ಹೋಗುವಂಥದ್ದಕ್ಕೆ ರೇಡಿಯೇಷನ್ ಕನ್ಸಿಡರ್ ಆಗಲ್ಲ. ನಾನು ಇದ್ರ ಬಗ್ಗೆ ಮಾಹಿತಿ ಕೇಳಿದ್ದೀನಿ. ನನಗೆ ಇದು ಇದು ಬಸ್ಸಿಗೂ ಇವ್ರು ಹೇಳ್ತಾರೆ ಸಪ್ರೇಟ್ ಬರುತ್ತೆ, ಆಟೋಗೆ ಸಪ್ರೇಟ್ ಬರುತ್ತೆ. ಅದ್ರದ್ದು ನನಗೆ ಮಾಹಿತಿ ಬೇಕು, ಸರ್ಕ್ಯುಲರ್ ಕಾಪಿ ಬೇಕು ಅಂತೇಳಿ ಕೇಳಿದ್ದೀನಿ. ಈಗ ತಾಯ್ತು ನಮ್ಗೆ ಒದಗಿಸ್ತೀನಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಈ ನನಗೆ ಅನ್ಸ್ದಂಗೆ ನಾನೀಗ ಮೂವತ್ತೈದು ವರ್ಷ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಬಂದು ಯಾವುದೇ ಕಾರಣಕ್ಕೆ ಇದು ಆಟೋಗಾಗ್ಲಿ ಬಸ್ಸಿಗಾಗ್ಲಿ ರೂಟ್ ಸರ್ವೆ ಅಂದಾಗ ಒಂದೇ ಬರುತ್ತೆ.
ಅಂದ್ರೆ ಕಾನೂನು ಉಲ್ಲಂಘಿಸಿ ಈಗ ಅನುಮತಿ ಕೊಟ್ಟಿದ್ದಾರೆ
ಉಲ್ಲಂಘನೆ ಆಗಿದೆ, ಕಾನೂನು ಉಲ್ಲಂಘನೆ ಮಾಡಿ ಅನುಮತಿ ಕೊಟ್ಟಿರೋದು ಇವರು. ಆಮೇಲೆ ಇವ್ರು ಯಾ ಇದು ಯಾರು ಒತ್ತಡಕ್ಕೆ ಈ ರೀತಿಯಾಗಿ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ನಮಗಂತೂ ಬದುಕಟ್ಕೊಳಕ್ಕೆ ಒಂದು ದಾರಿ ಬೇಕು, ನಾವು ಒಳ್ಳೆ ರೀತಿಯಲ್ಲ ಜೀವನ ಮಾಡಬೇಕು. ನಮಗೆ ಇವರು ನಮಗೆ ಈ ಇಲಾಖೆಯಿಂದ ನಮಗೆ ನಮ್ಮ ಏನು ಸವಲತ್ತು ಇದೆ ನಾವು ಕೇಳ್ತಿದ್ದೆ ಅದ್ರ ತಕ್ಕನಾಗಿ ನಮ್ಗೆ ಬೇಕು. ನಾವು ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಿದ್ದೀವಿ. ನಮ್ಮ ಬದುಕನ್ನು ಹಾಳು ಮಾಡೋದಕ್ಕೆ ಇವರು ಪರ್ಮಿಷನ್ ಕೊಟ್ಟು ನಮ್ಮ ಜೀವನನ ನರಕಕ್ಕೆ ತಳ್ತಾ ಇದ್ದಾರೆ. ಅಷ್ಟು ಹೇಳ್ ಹೇಳಕ್ ಸಾಧ್ಯ.
ಸರ್. ಸರ್, ಈಗ ಎಷ್ಟು ಟ್ಯಾಕ್ಸಿ ಚಾಲಕರಲ್ಲಿ ಇರುವಂತದ್ದು, ಜೊತೆಗೆ ಏನು ನಿಮ್ಮ ಪ್ರಮುಖ ಬೇಡಿಕೆ ಏನು ಅಂತ ಹೇಳಿ.
ಸರ್, ನಾವು ಅಲ್ಲಿ ಕರೆಕ್ಟಾಗಿ ನಮ್ಮ ಎಲ್ಲ ಅರವತ್ತು ಟ್ಯಾಕ್ಸಿಗಳು ಇದ್ದೀವಿ. ಈಗ ನಮಗೆ ಪ್ರಮುಖ ಬೇಡಿಕೆ ಏನು ಬೇಡಿಕೆ ಏನು ಅಂದರೆ, ಈಗ ಇಷ್ಟು ಎರಡೂವರೆ ವರ್ಷದಿಂದ ಇಲ್ದಿದ್ದ ಆಟೋಗಳು ಈಗ ಇಪ್ಪತ್ತು ದಿವಸದಿಂದ ಬರ್ಲಿಕ್ಕೆ ಕಾರಣ ಏನು, ಯಾರು ಒತ್ತಡಕ್ಕೆ ಇವರು ಮಣಿತಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಬೇಕು. ಮತ್ತು ಇದನ್ನು ಆಟೋ ಒಳಗೆ ಯಾವುದೇ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಹೋಗಲಿ ನೀವು ಕಂಡಿರ್ಬೋದು, ಈ ಮಾಧ್ಯಮದವ್ರಿಗೆ ಗೊತ್ತಿರ್ಬೋದು. ಹಾಗೆ ಅಲ್ಲಿ ಎಲ್ಲಿ ಯಾವುದೇ ದೇಶದಲ್ಲಿ ಹೋದ್ರೂ ಪ್ರತಿಯೊಂದು ವಿಮಾನ ನಿಲ್ದಾಣದಲ್ಲೂ ಆಟೋ ಅಲೋ ಇಲ್ಲ ನಿಮಗೆ ಗೊತ್ತಿರೋ ಪ್ರಕಾರ. ಆದರೆ ಈ ಏರ್ಪೋರ್ಟಲ್ಲಿ ವಿಮಾನ ನಿಲ್ದಾಣದ ಒಳಗೆ ಈ ಆಟೋಗಳನ್ನ ಬಿಡ್ತಿದ್ದಾರೆ ಅಂದರೆ ಏನು ಒತ್ತಡಕ್ಕೆ ಮಣಿತಿದ್ದಾರಾ, ಇಲ್ಲ ಯಾ ಇದ್ರ ಮೇಲಿದ್ದಾರೆ, ಇವ್ರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರಾ, ಬೇರೆ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅರವತ್ತು ಕುಟುಂಬಗಳು ಅವ್ರನ್ನ ನಂಬಿ ಇವತ್ತು ಆ ಗಾಡಿ ತೊಗೊಂಡಿದ್ದಾರೆ. ಇವತ್ತು ಪ್ರತಿ ಒಂದು ಕುಟುಂಬದಲ್ಲಿ ಒಂದು ತಾಂಡಿರೋ ಸದ ಸದಸ್ಯ ಇಲ್ಲ ಅಂದ್ರೂ ಆರರಿಂದ ಎಂಟು ಲಕ್ಷ ಸಾಲ ಮಾಡಿ ತಗೊಂಬಂದಿದ್ದಾನೆ. ಇವತ್ತು ಅವ್ನ ಕಣ್ಣೀರನ್ನ ನಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು. ಆ ರೀತಿ ಇವತ್ತು ಇನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ನಮಗೆ ಡೀಸೆಲಿಗೆ ಸಮ ಆಗ್ತಾ ಇಲ್ಲ. ಈಗ ಅವ್ರು ನಾನ್ನೂರೈವತ್ತು ರೂಪಾಯಿ ಅವ್ರು ಹೋಗ್ತಾರೆ ಆಟೋದವರು. ಇವತ್ತು ಟ್ಯಾಕ್ಸಿ ನೋಡಿದ್ರೆ ಟ್ಯಾಕ್ಸಿಗೆ ಹತ್ತಲ್ಲ, ಆಟೋ ನೋಡಿದ ತಕ್ಷಣ ಆಟೋಗೆ ಹತ್ತು ಹೋಗ್ತಾರೆ. ಈ ಏರ್ಪೋರ್ಟಲ್ಲಿರೋ ಅಧಿಕಾರಿಗಳು ಸಹ ಇದಕ್ಕೆ ಶಾಮೀಲಾಗಿದ್ದಾರೆ ಅಂತೇಳಿ ನಾನು ಒಂದು ಖಂಡಿಸ್ತೇನೆ ಈ ಇದರ ವಿಚಾರವಾಗಿ.
ಇದಿಷ್ಟು ಏನು ಟ್ಯಾಕ್ಸಿ ಚಾಲಕರ ಆಕ್ರೋಶವಾಗಿರುವಂತದ್ದು. ಸಾರಿಗೆ ಇಲಾಖೆಯಿಂದ ಈಗಾಗಲೇ ಏನು ಆಟೋ ಚಾಲಕರಿಗೆ ಕಾನೂನು ಉಲ್ಲಂಘಿಸಿ ಏನು ಅನುಮತಿಯನ್ನ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಕೂಡಲೇ ಹಿಂಪಡಿಬೇಕು. ಏನು ಸುಮಾರು ಅರವತ್ತು ಕುಟುಂಬಗಳು ಇದನ್ನೇ ನಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ನೆರವಿಗೆ, ಟ್ಯಾಕ್ಸಿ ಚಾಲಕರ ನೆರವಿಗೆ ಸಾರಿಗೆ ಇಲಾಖೆ ಬರ್ಬೇಕೆನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic kannada, ಶಿವಮೊಗ್ಗ. ವಿಮಾನ ನಿಲ್ದಾಣದ ಒಳಗೆ ಆಟೋ ಚಾಲಕರಿಗೆ ಏನು ಅನುಮತಿ ಅವೈಜ್ಞಾನಿಕವಾಗಿ ಕಾನೂನು ಉಲ್ಲಂಘನೆ ಮಾಡಿ ಒಂದು ಅನುಮತಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ಆಗ್ರಹಿಸಿ ಇವತ್ತು ಶಿವಮೊಗ್ಗ ಸೋಗಾನೆ ವಿಮಾನ ನಿಲ್ದಾಣದ ಟ್ಯಾಕ್ಸಿ ಚಾಲಕರು ಮತ್ತು ಮಾಲಕರ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು ನಿಮ್ಗೆ ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಶಿವಮೊಗ್ಗದ ಏನು ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಏನಿದೆ ಏನು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನ ಜೊತೆಗೆ ಟ್ಯಾಕ್ಸಿ ಚಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈಗ ನಿಮ್ಮ ಪ್ರಮುಖ ಬೇಡಿಕೆಗಳೇನು ಅಂತ ಹೇಳಿ.
ಬೇಡಿಕೆ ಏನಿಲ್ಲ ಸರ್, ಇದು ಆಟೋ ಆಟೋ ಪರ್ಮಿಷನ್ ಕೊಟ್ಟಿರೋದು, ಆಟೋ ಲೈನ್ ಹಾಕಿರೋದು ಕಾನೂನು ಕಾನೂನು ಉಲ್ಲಂಘನೆ. ಈಗ ನಮ್ಮ ಹಿರಿಯ ಅಧಿಕಾರಿಗಳೇ ಕೊಟ್ಟಿದ್ದಾರೆ, ಡಿ ಸಿ ಅವರಿಗೆ ಹಾಕಿದ್ದಾರೆ. ಈಗ ಮಾಡ್ಬೋದು, ಸಾರ್ವಜನಿಕ ಉದ್ದೇಶವಾಗಿ ನಾವು ಕೊಟ್ಟಿದ್ದೀವಿ ಅಂತೇಳಿ. ಸಾರ್ವಜನಿಕ ಉದ್ದೇಶಕ್ಕೆ ಕಾನೂನು ಮೀರಿ ಯಾವುದು ಉಲ್ಲಂಘನೆ ಮಾಡಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ. ಅದರದ್ದೇ ಆದ ಲಿಮಿಟ್ ಇದೆ, ರೂಟ್ ಸರ್ವೆ ಇದೆ. ಆಟೋಗೆ ಹತ್ತು ಕಿಲೋಮೀಟರ್ ಅಂತೇಳಿ ಸರ್ಕಾರನೇ ಕೊಟ್ಟಿದೆ. ಇವರೇ ಸರ್ವೆ ಮಾಡಿ ಹತ್ತು ಕಿಲೋಮೀಟರ್ ಒಳಗೆ ಆಟೋ ಓಡಿಸ್ಬೇಕಂತೇಳಿ. ಮೀರು ಹೋದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ, ಇವರೇ ಕೊಟ್ಟಿದ್ದಾರೆ. ಇದನ್ನ ಕೇಳಿದ್ರೆ ರೇಡಿಯೇಷನ್ ಪ್ರಕಾರದಲ್ಲಿ ನಾವು ಕೊಟ್ಟಿದ್ದೀವಿ ಅಂತ. ರೇಡಿಯೇಷನ್ ಪ್ರಕಾರದಲ್ಲಿ ಕೊಡೋದು ನನಗೆ ಅನ್ಸ್ದಂಗೆ ಸ್ಯಾಟಲೈಟಲ್ಲಿ ಏನು ವಿಮಾನ ಏನು ಓಡಾಡ್ತವೆ, ಹೆಲಿಕಾಪ್ಟರ್ ನೋಡೋದು, ಅದಕ್ಕೆ ರೇಡಿಯೇಷನ್ ರೂಟ್ ಸರ್ವೆ ಬರುತ್ತೆ. ರಸ್ತೆಯಲ್ಲಿ ಹೋಗುವಂಥದ್ದಕ್ಕೆ ರೇಡಿಯೇಷನ್ ಕನ್ಸಿಡರ್ ಆಗಲ್ಲ. ನಾನು ಇದ್ರ ಬಗ್ಗೆ ಮಾಹಿತಿ ಕೇಳಿದ್ದೀನಿ. ನನಗೆ ಇದು ಇದು ಇವ್ರ ಬಸ್ಸಿಗೂ ಇವ್ರು ಹೇಳ್ತಾರೆ ಸಪ್ರೇಟ್ ಬರುತ್ತೆ, ಆಟೋಗೆ ಸಪ್ರೇಟ್ ಬರುತ್ತೆ. ಅದ್ರದ್ದು ನನಗೆ ಮಾಹಿತಿ ಬೇಕು, ಸರ್ಕ್ಯುಲರ್ ಕಾಪಿ ಬೇಕು ಅಂತೇಳಿ ಕೇಳಿದ್ದೀನಿ. ಈಗ ತಾಯ್ತು ನಮ್ಗೆ ಒದಗಿಸ್ತೀನಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ಈ ನನಗೆ ಅನ್ಸ್ದಂಗೆ ನಾನೀಗ ಮೂವತ್ತೈದು ವರ್ಷ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಬಂದು ಯಾವುದೇ ಕಾರಣಕ್ಕೆ ಇದು ಆಟೋಗಾಗಲಿ ಬಸ್ಸಿಗಾಗಲಿ ರೂಟ್ ಸರ್ವೆ ಅಂದಾಗ ಒಂದೇ ಬರುತ್ತೆ.
ಅಂದ್ರೆ ಕಾನೂನು ಉಲ್ಲಂಘಿಸಿ ಈಗ ಅನುಮತಿ ಕೊಟ್ಟಿದ್ದಾರೆ.
ಉಲ್ಲಂಘನೆ ಆಗಿದೆ, ಕಾನೂನು ಉಲ್ಲಂಘನೆ ಮಾಡಿ ಅನುಮತಿ ಕೊಟ್ಟಿರೋದು ಇವರು. ಆಮೇಲೆ ಇವ್ರು ಯಾ ಇದು ಯಾರು ಒತ್ತಡಕ್ಕೆ ಈ ರೀತಿಯಾಗಿ ಆಗ್ತಿದೆ ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ನಮಗಂತೂ ಬದುಕಟ್ಕೊಳಕ್ಕೆ ಒಂದು ದಾರಿ ಬೇಕು, ನಾವು ಒಳ್ಳೆ ರೀತಿಯಲ್ಲ ಜೀವನ ಮಾಡಬೇಕು. ನಮಗೆ ಇವರು ನಮಗೆ ಈ ಇಲಾಖೆಯಿಂದ ನಮಗೆ ನಮ್ಮ ಏನು ಸವಲತ್ತು ಇದೆ ನಾವು ಕೇಳ್ತಿದ್ದೆ ಅದ್ರ ತಕ್ಕನಾಗಿ ನಮ್ಗೆ ಬೇಕು. ನಾವು ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಿದ್ದೀವಿ. ನಮ್ಮ ಬದುಕನ್ನು ಹಾಳು ಮಾಡೋದಕ್ಕೆ ಇವರು ಪರ್ಮಿಷನ್ ಕೊಟ್ಟು ನಮ್ಮ ಜೀವನನ ನರಕಕ್ಕೆ ತಳ್ತಾ ಇದ್ದಾರೆ. ಅಷ್ಟು ಹೇಳ್ ಹೇಳಕ್ ಸಾಧ್ಯ.
ಸರ್ ಸರ್ ಈಗ ಎಷ್ಟು ಟ್ಯಾಕ್ಸಿ ಚಾಲಕರಲ್ಲಿ ಇರುವಂತದ್ದು, ಜೊತೆಗೆ ಏನು ನಿಮ್ಮ ಪ್ರಮುಖ ಬೇಡಿಕೆ ಏನು ಅಂತ ಹೇಳಿ.
ಸರ್, ನಾವು ಅಲ್ಲಿ ಕರೆಕ್ಟಾಗಿ ನಮ್ಮ ಎಲ್ಲ ಅರವತ್ತು ಟ್ಯಾಕ್ಸಿಗಳು ಇದ್ದೀವಿ. ಈಗ ನಮಗೆ ಪ್ರಮುಖ ಬೇಡಿಕೆ ಏನು ಬೇಡಿಕೆ ಏನು ಅಂದರೆ, ಈಗ ಇಷ್ಟು ಎರಡೂವರೆ ವರ್ಷದಿಂದ ಇಲ್ದಿದ್ದ ಆಟೋಗಳು ಈಗ ಇಪ್ಪತ್ತು ದಿವಸದಿಂದ ಬರ್ಲಿಕ್ಕೆ ಕಾರಣ ಏನು?
ಯಾರು ಒತ್ತಡಕ್ಕೆ ಇವರು ಮಣಿತಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಬೇಕು. ಮತ್ತೆ ಇದನ್ನ ಆಟೋ ಒಳಗೆ ಯಾವುದೇ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಹೋಗ್ಲಿ ನೀವು ಕಂಡಿರ್ಬೋದು, ಈ ಮಾಧ್ಯಮದವ್ರಿಗೆ ಗೊತ್ತಿರ್ಬೋದು. ಹಾಗೆ ಅಲ್ಲಿ ಎಲ್ಲಿ ಯಾವುದೇ ದೇಶದಲ್ಲಿ ಹೋದ್ರೂ ಪ್ರತಿಯೊಂದು ಈ ವಿಮಾನ ನಿಲ್ದಾಣದಲ್ಲೂ ಆಟೋ ಅಲೋ ಇಲ್ಲ ನಿಮಗೆ ಗೊತ್ತಿರೋ ಪ್ರಕಾರ. ಆದರೆ ಈ ಏರ್ಪೋರ್ಟಲ್ಲಿ ವಿಮಾನ ನಿಲ್ದಾಣದ ಒಳಗೆ ಈ ಆಟೋಗಳನ್ನ ಬಿಡ್ತಿದ್ದಾರೆ ಅಂದರೆ ಏನು ಒತ್ತಡಕ್ಕೆ ಮಣಿತಿದ್ದಾರಾ, ಇಲ್ಲ ಯಾ ಇದ್ರ ಮೇಲಿದ್ದಾರೆ, ಇವ್ರು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರಾ, ಬೇರೆ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅರವತ್ತು ಕುಟುಂಬಗಳು ಅವ್ರನ್ನ ನಂಬಿ ಇವತ್ತು ಆ ಗಾಡಿ ತೊಗೊಂಡಿದ್ದಾರೆ. ಇವತ್ತು ಪ್ರತಿ ಒಂದು ಕುಟುಂಬದಲ್ಲಿ ಒಂದು ತಾಂಡಿರೋ ಕ ಸದ ಸದಸ್ಯ ಇಲ್ಲ ಅಂದ್ರೂ ಆರರಿಂದ ಎಂಟು ಲಕ್ಷ ಸಾಲ ಮಾಡಿ ತೊಗೊಂಬಂದಿದ್ದಾನೆ. ಇವತ್ತು ಅವ್ನ ಕಣ್ಣೀರನ್ನ ನಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು. ಆ ರೀತಿ ಇವತ್ತು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ನಮಗೆ ಡೀಸೆಲಿಗೆ ಸಮ ಆಗ್ತಾ ಇಲ್ಲ. ಈಗ ಅವ್ರು ನಾನ್ನೂರೈವತ್ತು ರೂಪಾಯಿ ಅವ್ರು ಹೋಗ್ತಾರೆ ಆಟೋದವರು. ಇವತ್ತು ಟ್ಯಾಕ್ಸಿ ನೋಡಿದ್ರೆ ಟ್ಯಾಕ್ಸಿಗೆ ಹತ್ತಲ್ಲ, ಆಟೋ ನೋಡಿದ ತಕ್ಷಣ ಆಟೋಗೆ ಹತ್ತು ಹೋಗ್ತಾರೆ. ಈ ಏರ್ಪೋರ್ಟಲ್ಲಿರೋ ಅಧಿಕಾರಿಗಳು ಸಹ ಇದಕ್ಕೆ ಶಾಮೀಲಾಗಿದ್ದಾರೆ ಅಂತೇಳಿ ನಾನು ಒಂದು ಖಂಡಿಸ್ತೇನೆ ಈ ಇದರ ವಿಚಾರವಾಗಿ.
ಇದಿಷ್ಟು ಏನು ಟ್ಯಾಕ್ಸಿ ಚಾಲಕರ ಆಕ್ರೋಶವಾಗಿರುವಂತದ್ದು. ಸಾರಿಗೆ ಇಲಾಖೆಯಿಂದ ಈಗಾಗಲೇ ಏನು ಆಟೋ ಚಾಲಕರಿಗೆ ಕಾನೂನು ಉಲ್ಲಂಘಿಸಿ ಏನು ಅನುಮತಿಯನ್ನ ಕೊಟ್ಟಿದ್ದಾರೆ. ಈ ಅನುಮತಿಯನ್ನ ಕೂಡಲೇ ಹಿಂಪಡಿಬೇಕು. ಏನು ಸುಮಾರು ಅರವತ್ತು ಕುಟುಂಬಗಳು ಇದನ್ನೇ ನಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ನೆರವಿಗೆ, ಟ್ಯಾಕ್ಸಿ ಚಾಲಕರ ನೆರವಿಗೆ ಸಾರಿಗೆ ಇಲಾಖೆ ಬರ್ಬೇಕೆನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.